हीरोटे शिक्षा ಜಾಮೀನು ಕೊಡಬಾರ್ದು ಅನ್ನುವಂತ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೀವಿ ಎಲ್ಲ ಸರ್ಕಾರವೂ ಕೂಡ ಕಾನೂನುವನ್ನು ಪಾಲಿಸದೆ ಮೂರೇ ತಿಂಗಳ ಬಗೆಹರಿಸ್ತೀವಿ ಅಂತ ಹೇಳದಂಥ ಮಾನ್ಯ ಮುಖ್ಯಮಂತ್ರಿಗಳು ಮರೆತು ಬಿಟ್ಟಿದ್ದಾರೆ ಯಾಕೆ ಅಂದ್ರೆ ಮುಸ್ಲಿಂ ಹಾಗಾಗಿ ನೆನಪು ಮಾಡೋಕ್ಕೋಸ್ಕರ ಇಂಥವನಿಗೇನಾದರೂ ಅಕಸ್ಮಾತ್ ಇಬ್ರು ಮುಸ್ಲಿಮ ಲಾಯರ್ ಮೂಲಕ ಫಯಾಜನಿಗೆ ಜಾಮೀನು ಸಿಗಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಇಬ್ಬರು ಲಾಯರು ಕೂಡ ಕೊಲೆಗಡೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಇಸ್ಲಾಮಿನ ಮಾನಸಿಕತೆ ಏನಿದೆ ಅಂತನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟ ಆಯಿತು ಎಂಥ ಕೊಲೆಗಡೆ ಕೂಡ ಇವತ್ತು ಮುಸ್ಲಿಮರು ಇಸ್ಲಾಮಿಕ್ ಜಿಹಾದಿಗಳು ಹೇಗೆ ಅಂತ ಅನ್ನೋದು ಇದೇ ಸಾಕ್ಷಿ ಸೊ ಹಾಗಾಗಿ ನ್ಯಾಯಾಲಯ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ವಿನಂತಿಯನ್ನು ಮಾಡ್ತಾ ಇದ್ದೀವಿ ಜಾಮೀನು ಕೊಡಬಾರದು ಇವತ್ತು ಆರ್ಡರ್ ಇದೆ ಅಕಸ್ಮಾತ್ ಜಾಮೀನು ಏನಾದರೂ ಸಿಕ್ಕಿದ್ರೆ ಅವನು ಜೇಲಿನಿಂದ ಹೊರಗೆ ಬಂದ ಮೇಲೆ ನಾವು ಕಲ್ಲಿನಿಂದ ಎಸೆಯೋರು ಅವನು ಕೊಂದು ಹಾಕೋರು ಅಂತ ನಾನು ಹೇಳ್ತೀನಿ ಇದನ್ನು ಬಿಡಲ್ಲ ನಾವು ಇಷ್ಟು ಹಾಡು ಹಗಲೇ ಕೊಂದಂತ ವ್ಯಕ್ತಿಯನ್ನ ಜಾಮೀನು ಬಿಡ್ತಾರೆ ಅವನ ಗಲ್ಲಿ ಶಿಕ್ಷೆ ಆಗ್ಬೇಕು ಅಲ್ಲಿ ತನಕ ಯಾವುದೇ ಜಾಮೀನು ಸಿಗಬಾರದು ಅಂತನ್ನುವಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಆ ಇಬ್ಬರು ಮುಸ್ಲಿಮ ಲಾಯರ್ ಕೂಡ ಅವರ ಕೇಸನ್ನು ವಾಪಸ್ ತಗೊಳ್ಬೇಕು ಅವರಿಗೆ ನಾಚಿಗೆ ಮಾನ ಮರ್ಯಾದೆ ಆ ಇಬ್ಬರ ವಕೀಲರ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ ಆ ಹೆಣ್ಮಕ್ಳಿಗೆ ರೇಪ್ ಆಗಿ ಈ ರೀತಿ ಮರ್ಡರ್ ಆಗಿದ್ರೆ ಏನ್ ಮಾಡ್ತಿದ್ರು ಸೊ ಈ ಪ್ರಶ್ನೆಯನ್ನು ಕೇಳ್ತಾ ಇವತ್ತಿನ ದಿನ ಬಿ ವಿ ಬಿ ಕಾಲೇಜ್ ಅಂದ್ರೆ ಯಾವ ಕಾಲೇಜ್ ನಲ್ಲಿ ನೇಹ ಹಿರೇಮಠ ಕೊಲೆ ಆಗಿತ್ತು ಅದೇ ಕಾಲೇಜ್ನಿಂದ ತಹಸೀಲ್ದಾರ್ ಆಫೀಸ್ವರೆಗೆ ಹೋಗಿ ನಮ್ಮ ಆಕ್ರೋಶವನ್ನ ನಮ್ಮ ಕಳಕಳಿಯನ್ನು ನಮ್ಮ ವಿನಂತಿಯನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀವಿ ಓಕೆ